ಒಂದು ಮರಿಗೆ 5-6 ಸಾವಿರ ರೂಪಾಯಿದಂಗೆ ತಂದ್ರೂ ನೀವು ಡಬಲ್ ಮಾರ್ತಾ 20 ಮರಿಗೆ ಎಷ್ಟು ಸಿಗ್ಬೋದು ನಿಮಗೆ?
ಒಂದು ಮರಿಗೆ 6,500 ರೂಪಾಯಿದಂಗೆ ನಾವು ಮರಿ ತಂದಿರ್ತೀವಿ ರೀ. 1,30,000 ರೂಪಾಯಿ ಪೇಮೆಂಟ್ ಆಗುತ್ತೆ ಅದು. ಅದ್ರ ಜೊತೆಗೆ ಇನ್ನೊಂದು 25,000ರಿಂದ 30,000 ರೂಪಾಯಿ ನಾವು ಖರ್ಚು ಮಾಡ್ತೀವಿ. ಯಾಕಂದ್ರೆ ಇದು ಶೇಂಗಾ ಒಟ್ಟು ತೊಗೊಂಡಿರ್ತೀವಿ, ಬೀಜಗಳು, ಮೆಕ್ಕೆಜೋಳ ತೊಗೊಂಡಿರ್ತೀವಿ, ಫುಡ್ ತರ್ತೀವಿ, ಅದ್ರ ಜೊತೆ ಮೆಡಿಸಿನ್ ತರ್ತೀವಿ.
ಆಹಾರ ಐತಿ, ಮೆಕ್ಕೆಜೋಳ ಐತಿ, ಫುಡ್ ಇಂಜೆಕ್ಷನ್ ಅಂತ.
ಮೆಡಿಸಿನ್ ಅದೆಲ್ಲ ಮೇಂಟೆನೆನ್ಸ್ ಕೂಡಿ ಒಂದು 50ರಿಂದ ಒಂದು 60,000 ಆಗುತ್ತೆ ನಮ್ಮ ಬಂಡವಾಳ ಒಂದು ಬ್ಯಾಚಿಗೆ ಅಷ್ಟಾಗುತ್ತೆ.
ಒಂದು ಸಾರಿ ನೀವು ಬಂಡವಾಳ
ಅದನ್ನು ನಾವು ಟೋಟಲಾಗಿ ಒಂದು 2.20, 2.40ಕ್ಕೆ ಹಂಗೆ 12,000, 12,500.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒಂದು ವಿಶೇಷ ರೈತರ ನಾವು ನಮ್ಗೆ ಪರಿಚಯ ಮಾಡಿಕೊಡ್ತೀವಿ. ಏನು ವಿಶೇಷ ಅಂತಂದ್ರೆ ಅವರು ಸುಮಾರು ನಮ್ಮ ಕರ್ನಾಟಕದ ಕರಾವಳಿ ಪ್ರದೇಶ ಬಿಟ್ಟು ಉತ್ತರ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ ಅವರು ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಅಲ್ಲಿ ಸಿಗ್ತಾ ಇರೋ ಸಂಬಳ ಸುಮಾರು 22,000 ಒಂದು ತಿಂಗಳಿಗೆ. ಆ ಉದ್ಯೋಗವನ್ನು ಬಿಟ್ಟು ವಾಪಸ್ ತಮ್ಮ ಊರಿಗೆ ಬಂದು ಅವರು ಆ ಪಗಾರ ಹೆಂಗೆ ಇಲ್ಲಿ ತಗೋಬಹುದು ಅಂತ ಅವರೊಂದು ವಿಶೇಷವಾಗಿ ಏನು ಮಾಡ್ಕೊಂಡಾರ, ಅವರು ಯಾವ ಥರ ಏನೇನು ಮಾಡ್ಕೊಂಡಾರ. ಈಗ ಟಗರು ಸಾಕಾಣಿಕೆ ಅದು ಪ್ರಮುಖವಾಗಿ ಆ ಟಗರು ಯಾವ ಥರ ಸಾಕಾಣಿಕೆ ಮಾಡ್ತಾರ, ಒಂದು ವರ್ಷದಲ್ಲಿ ಎಷ್ಟು ಸರಿ ಅವರು ಮಾರ್ಕೆಟ್ಗೆ ಹೋಗ್ತಾರ ಅಂತ ಅವ್ರ ತಾಕ ಹೋಗೋಣ. ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ವಿಳಾಸ ಹೇಳಿ.
ನಮಸ್ತೆ. ನಮ್ಮ ಹೆಸರು ಅಂದಪ್ಪ ಮೀನಣ್ಣವ್ರು ಅಂತ ಹೇಳ್ರಿ. ನಮ್ಮೂರು ಮೋರ್ನಹಳ್ಳಿ, ತಾಲೂಕು ಕೊಪ್ಪಳ, ಜಿಲ್ಲಾ ಕೊಪ್ಪಳ ರೀ.
ಈಗ ಟಗರು ಸಾಕಾಣಿಕೆ ಮಾಡ್ರಿ, ಒಂದು ಎಷ್ಟು ಟಗರು ಅದಾವ?
ನಾವು ಪ್ರತಿ ಸಲ ಹಾಕಿದ್ರೆ 20 ಟಗರು ಹಾಕ್ತೀವಿ ರೀ. ಟಗರು ಮರಿ ತೊಗೊತೀವಿ. ಒಂದು 3 ಮಂತ್ವರೆಗೆ ಮೇಯಿಸಿ ಮತ್ತು ಮಾರ್ಕೆಟಿಗೆ ಮಾರಾಟ ಮಾಡ್ತೀವಿ ರೀ.
ಮಾರ್ಕೆಟಿಗೆ ಮಾಡ್ತಾರೆ 3 ಮಂತ್ ಅಂದ್ರೆ 3 ತಿಂಗಳಲ್ಲಿ.
ಹಾಂ, 3 ಮಂತ್, 3 ತಿಂಗಳಲ್ಲಿ.
ಈ
ಅಂದರೆ ವರ್ಷಕ್ಕೆ ಒಂದು 3ರಿಂದ 4 BATCH ಮೇಯಿಸ್ಬೋದು. ಬಟ್ ನಾವು 3 BATCH ಅಂದ್ರೆ ಕಂಟಿನ್ಯೂ ಮೇಯಿಸ್ತೀವಿ ರೀ.
3ರಿಂದ 4 BATCH, ಈಗ 3 BATCH.
3 BATCH ಮೇಯಿಸ್ತೀವಿ ರೀ.
ಈ ಒಂದು ಬ್ಯಾಚಿಗೆ ಎಷ್ಟು ಕುರಿಗಳು, ಎಷ್ಟು ಮರಿ ಸಾಕಾಣಿಕೆ?
20 ಮರಿ ಸಾಕಣೆ ಮಾಡ್ತೀವಿ ರೀ ಒಂದು ಬ್ಯಾಚಿಗೆ.
20. ಈ ಒಂದು ಮರಿನೇ ಯಾವ ಥರ ತರ್ತೀರಿ ಅಂದ್ರೆ ರೇಟ್?
ಒಂದು ಮರಿ ಅಂದ್ರೆ 6,500ರಿಂದ 7,000ದವರೆಗೆ ಒಂದು ಮರಿ ತರ್ತೀವಿ ರೀ. ಅದನ್ನು ತಂದುಬಿಟ್ಟು ಒಂದು 3 ತಿಂಗಳವರೆಗೆ ಮೇಯಿಸಿ ಒಂದು 12,000, 11,500ವರೆಗೆ ನಾವು ಮಾರಾಟ ಮಾಡ್ತೀವಿ.
ಈಗ ಮಾರಾಟ ಈಗ ನೀವೇ ನೋಡಿದ್ರಿ 6,500ರಿಂದ 11,500 ಮಾರಾಟ ಮಾಡ್ತೀರಿ, ತೊಗೊಂಬಂದು ಮಾರಾಟ ಮಾಡ್ತೀರಿ, ಡಬಲ್ ಆಗಿ ಮಾಡ್ತೀರಿ.
11.5 ಮಾಡ್ತೀವಿ ರೀ. ಮಾಡ್ಬೋದು.
ಈಗ ನೀವು ಮೊದಲಿಗೆ ನೀವು ಉದ್ಯೋಗಕ್ಕೆ ಹೊರಗಡೆ ಹೋಗಿದ್ರಿ, ನಮ್ಮ ರಾಜ್ಯದಲ್ಲಿ ನೀವು ಮೈಕ್ರೋ ಫೈನಾನ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡಿರಿ ಅಂತ ಹೇಳಿದ್ರಿ.
ಹೌದು. ಹೌದು ರೀ.
ಈಗ ಅಲ್ಲಿ 22,000 ಪಗಾರ ಸಿಕ್ತಿತ್ತು, ಅದನ್ನ ಬಿಟ್ಟು ವಾಪಸ್ ಇಲ್ಲಿ ಬಂದಿರಿ. ಈಗ ಬಂದ ನಂತರ ಈಗ ಈ ಉದ್ಯೋಗ ಮಾಡ್ಲಿಕ್ಕೆ ಎಷ್ಟು ವರ್ಷ?
ಇದನ್ನು ಮಾಡಕತ್ತಿ ಈಗ 4 ವರ್ಷ ಆಯ್ತು ರೀ. 4 ವರ್ಷ ಆಯ್ತು ನಾವು ಈ ಉದ್ಯೋಗ ಸ್ಟಾರ್ಟ್ ಮಾಡೇವಿ ರೀ.
ಅಲ್ಲಿಂದ ಬಂದ ಕೂಡ ಈ ಉದ್ಯೋಗ ಸ್ಟಾರ್ಟ್ ಮಾಡಿದ್ರಿ. ಈಗ ಈಗ ಮತ್ತೆ ನಾವು ಟಾಪಿಕ್ ಬರೋಣ್ರಿ. ಏನಂದ್ರೆ ಈಗ ನೀವು ಒಂದು ಟಗರು ತಂದು 5,500ರಿಂದ 9,500, 10,000ವರೆಗೆ ಡಬಲ್ ಆಗಿ ಮಾಡ್ತೀರಿ. 3 ತಿಂಗಳದ ಅದು ಹೆಂಗೆ ಡಬಲ್ ಮಾಡಕ್ ಸಾಧ್ಯ?
ಈಗ ಇವು ಟಗರ್ ಓಪನ್ ಆಗೇ ಸಾಕ್ತಿದ್ರಿ, ಈಗ ಸಾಕಾಣಿಕೆ ಮಾಡ್ಬೇಕನ್ನಾರ ಒಂದು ದೊಡ್ಡ ಸಡ್ಡ ಮಾಡ್ಬೇಕು ಅಂತ ಒಂದು ವಿಚಾರ ಐತೆ. ಈಗ ಈ ತರ ಸಾಕಾಣಿಕೆ ಮಾಡೋದು ಯಾವ ತರ ಮತ್ತ ಅವಕ್ಕೆ ಏನೇನ್ ಆಹಾರ ಕೊಡ್ತೀರಿ ಹೇಳಿ.
ಸಾಕ್ಬೇಕಂದ್ರ ಹೈಟೆಕ್ ಶೆಡ್ ಬೇಕಂತ ಏನಿಲ್ರಿ, ಓಪನ್ ಶೆಡ್ ಅಲ್ಲಿ ಸಾಕ್ಬೋದು. ಓಪನ್ ಶೆಡ್ ಅಲ್ಲಿ ಸಾಕ್ಬೋದು. ಬಟ್ ಏನಂದ್ರ ಅವಕ್ಕೆ ಮೇಂಟೆನೆನ್ಸ್ ಕರೆಕ್ಟ್ ಆಗಿ ಇರ್ಬೇಕ್ರಿ. ಅವಕ್ಕೆ ಹೈಟೆಕ್ ಫ್ಯಾನ್ ಶೆಡ್ ಅಂತಾವ್ ಮಾಡ್ಬೇಕಂತ ಏನಿಲ್ರಿ. ನಮ್ಮ ಹಳ್ಳಿ ಎಲ್ಲ ಮೇಯ್ಸಂಗ ನಾವು ಈ ತರ ಸ್ವಲ್ಪ ಕಡಿಮೆ ವೆಚ್ಚದಾಗ ಏನೋ ಒಂದ್ ಶೆಡ್ ರೆಡಿ ಮಾಡ್ಕೊಂಡು ಕಡಿಮೆ ವೆಚ್ಚದಾಗ ಮೇಯಿಸ್ಬೋದು. ಅವಕ್ಕೇನು ಹೈಫೈ ಮೇಂಟೈನ್ ಮಾಡ್ಬೇಕಂತ ಏನಿಲ್ಲ. ಆದ್ರೆ ಆಹಾರ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕ್ರಿ.
ಈ ಆಹಾರ ಅಂದ್ರಲ್ಲ, ಏನೇನ್ ಕೊಡ್ತೀರಿ?
ಅಂದ್ರೆ ಅದ ಮೆಕ್ಕೆಜೋಳ ನುಚ್ಚು ಕೊಡ್ತೀವಿ ರೀ, ಮೆಕ್ಕೆಜೋಳ ಕೊಡ್ತೀವಿ. ಆಮೇಲೆ ಶೇಂಗಾ ಒಟ್ಟು ಕೊಡ್ತೀವಿ.
ಈಗ ಮೆಕ್ಕೆಜೋಳ ಅಂದ್ರಲ್ಲ, ಆ ಮೆಕ್ಕೆಜೋಳ ನಿಟ್ಟ ಬಡಿದಿರಿ, ಅದು ಎಷ್ಟ್ ಚೀಲ ಅಂದ್ರ ಒಂದ್ ವರ್ಷ?
ಅಂದ್ರೆ ಒಂದು ವರ್ಷಕ್ಕೆ ಆಗಸ್ಟ್ ನಾವು ಮೂರ್ ಬ್ಯಾಚ್ಗೆ 20ರಂಗ ಮೂರ್ ಬ್ಯಾಚ್ಗೆ ಎಷ್ಟು ಆಗ್ಬೇಕು ಅಷ್ಟು ನಮ್ಮ ಹೊಲದಲ್ಲೇ ಬೆಳೆದದ್ದಾಗ್ಲಿ ಅಥವಾ ಹೊರಗಿಂದ ಖರೀದಿ ಮಾಡ್ಕೊಳೋದಾಗ್ಲಿ ಒಂದ್ ವರ್ಷಕ್ಕೆ ಆಗುವಷ್ಟು ನಾವು ಫುಡ್ ಅನ್ನ ಇಲ್ಲೇ ಸ್ಟಾಕ್ ಮಾಡ್ಕೊಂಡಿರ್ತೀವಿ. ಅದ್ರ ಜೊತೆಗೆ
ಒಂದ್ ವರ್ಷಕ್ಕೆ ಎಷ್ಟು ಚೀಲ ಇಟ್ರಿ ಅವ್ರು?
ಅಂದ್ರೆ ಒಂದ್ 26 ಚೀಲ ತೆಗ್ದಿವ್ರಿ ನಾವು.
26 ಚೀಲ.
26 ಚೀಲ ಅಂದ್ರೆ ಒಂದು ಬ್ಯಾಚಿಗೆ 8 ರಂಗ ಅಂದ್ರೆ 8 3 24 ಚೀಲ ಲೆಕ್ಕ.
ಒಂದು ಬ್ಯಾಚ್ಗೆ 8 ಚೀಲ ಅಂದ್ರೆ ನೀವು 8 ಕ್ವಿಂಟಲ್ ಅಂತೀರಾ?
ಚೀಲ 4 ಕ್ವಿಂಟಲ್ ಆಗುತ್ತೆ.
4.
8 ಚೀಲ ಅಂದ್ರೆ ಒಂದು 25 ಕ್ವಿಂಟಲ್, ಒಂದು 18-19 ಕ್ವಿಂಟಲ್ ತೆಗ್ದಂದಿರ್ತೀವಿ.
19 ಈ ಒಟ್ಟು ಐತಿ ಕಡ್ಲೆ ಒಟ್ಟು.
ಅದಕ್ಕೆ ಒಂದು ವರ್ಷಕ್ಕೆ ಆಗುವಷ್ಟು ಒಂದು ಗಾಡಿ ಶೇಂಗಾ ಒಟ್ಟು ತಗೋಬೇಕು.
ಒಂದು ಟ್ಯಾಕ್ಟ್ರಿ.
ಒಂದು ಟ್ಯಾಕ್ಟ್ರಿ ಕಡಿಮೆ ಅಂದ್ರೆ ಒಂದು 20-25 ಸಾವಿರ ಬರ್ಬೋದು ರೀ. ಅಷ್ಟು ಇಲ್ಲ ನಮ್ಮ ಹೊಲದಲ್ಲಿ ಬೆಳೆದ್ರೆ ನಾವು ತಗೊಂಡ್ ಇಟ್ಕೋಬಹುದು. ನಾವು ಹೊಲದಲ್ಲಿ ನೀರಾವರಿ ಇಲ್ಲಪ್ಪ, ಏನು ನಮ್ಗೆ ಸೌಲಭ್ಯ ಇಲ್ಲ ಅಂದ್ರೆ ಹೊರಗಡೆ ತಗೊಂಡು ಸ್ಟಾಕ್ ಇಟ್ಕೋಬಹುದು. ಅಷ್ಟು ಒಂದು ವರ್ಷಕ್ಕೆ ಆಗೋಷ್ಟು ಒಂದು 50-60 ಸಾವಿರ ರೂಪಾಯಿದು ಮಟೀರಿಯಲ್ ಎಲ್ಲ ನಾವು ಜಮಾಯಿಸ್ಕೊಂಡ್ರೆ ಒಂದು 3-4 ವರ್ಷ 4 BATCH ಮಾಡ್ಬೋದು ಒಂದು ವರ್ಷಕ್ಕೆ.
4 BATCH. ಈ ಒಂದು ಬ್ಯಾಚಿಗೆ ಎಷ್ಟು ಕುರಿ ಅದ?
20 ಕುರಿ ಅದಾವ.
20 ಕುರಿಗೆ 20 ಟಗರ್ ಮರಿಗೆ ಒಂದು ಡಬಲ್ ಅಂದ್ರ ನಿಮ್ಗೆ ಎಷ್ಟು ಲಾಭ ಆಗುತ್ತೆ?
20 ಟಗರ್ ಮರಿ ಸಾಕ್ತೀವಿ.
ಯಾಕಂದ್ರೆ 22,000 ರೂಪಾಯಿ ಪಗಾರ ಬಿಟ್ಟು ಬಂದಿರಿ.
ಅಂದ್ರೆ ಅದು 22,000 ರೂಪಾಯಿ ಪಗಾರ ಅಂತ ಹೇಳ್ಬಿಟ್ರೆ ಆದ್ರೆ ನಮ್ಗೆ ಅದ್ ಕಡಿಮೆ ಅಂದ್ರೆ ಒಂದು 5-10 ಸಾವಿರ ಉಳಿಯೋದು ಭಾಳ ಕಷ್ಟ ರೀ ಅಲ್ಲಿ.
ಅಲ್ಲಿ.
ಹೌದ್ರಿ. ಯಾಕಂದ್ರೆ ಅಲ್ಲಿ ರೂಮಿನ ಮೇಂಟೆನೆನ್ಸ್ ಐತಿ, ನಮ್ಮ ಖರ್ಚು ಅಂದ ಐತಿ, ಆಮೇಲೆ ಎಲ್ಲ ಊಟದ ಖರ್ಚು ಐತಿ, ರೇಷನ್ ಇಂದ.
ಕೆಲಸ ಮಾಡೋ ಜಾಗದಾಗ ಊರಿಗೆ
ಆಮೇಲೆ ಒಂದ್ 2 ಸಲ ಒಂದ್ ತಿಂಗಳಲ್ಲಿ ಊರಿಗೆ ಹೋಗಿ ಬಂದ್ರೂ ಅದು ಖರ್ಚು ಇರುತ್ತೆ. ಅಲ್ಲಿ 22,000 ಪಗಾರ ಫ್ಯಾಮಿಲಿ ಮೇಂಟೆನೆನ್ಸ್, ಫ್ಯಾಮಿಲಿ ಅಂದ್ರೆ ಮೊದ್ಲೇ ಫ್ಯಾಮಿಲಿದು ಮಾಡಕ್ಕೆ ಆಗಲ್ಲ ಅದ್ರ ಒಳ್ಳೆ ಅದು.
ಮತ್ತೆ ಫ್ಯಾಮಿಲಿ ಬಿಟ್ಟಿರ್ಬೇಕು.
ಆ ಮೈಕ್ರೋ ಫೈನಾನ್ಸ್ ಅಲ್ಲಿ ಫ್ಯಾಮಿಲಿ ಕಟ್ಕೊಂಡ್ ಮಾಡಕ್ ಆಗಲ್ಲ.
ಮಾಡಕ್ಕಾಗಲ್ಲ.
ಆ ಪೇಮೆಂಟ್ ಅಲ್ಲಿ ಬರೋ ಖರ್ಚಿಗೆ ಆಗಲ್ಲ ಫ್ಯಾಮಿಲಿ ಇದ್ರೆ. ಹಂಗಾಗ್ಬಿಟ್ಟು ನಾವೇನು ಅನ್ಕೊಂಡ್ವಿ, ಸುಮ್ಮನೆ ಅಲ್ಲಿ ಇಲ್ಲಿ ಯಾಕಪ್ಪ ಹೋಗೋದು, ಫ್ಯಾಮಿಲಿ ಎಲ್ಲ ತಗೊಂಡು ಹೋಗಕ್ಕಾಗಲ್ಲ. ಅದೇ 22,000 ರೂಪಾಯಿದು ಏನೋ ಊರಾಗ ಒಂದು ನಮ್ಗೆ ಎಷ್ಟು ನಮ್ಗೆ ತೃಪ್ತಿ ಆಗಷ್ಟು, ಅದೇ ಇನ್ನೂ 10,000 ಕಮ್ಮಿ ಸಿಗಲಿ, ಊರಾಗ ಒಂದು ಉದ್ಯೋಗ ಮಾಡ್ಕೊಂಬಿಡೋಣ ಅಂತ ಉದ್ದೇಶ. ಊರಾಗ ಬಂದು ಇವನೇನೋ ಸ್ವಲ್ಪ ಕುರಿ ಮರಿ ಸಾಕಾಣಿಕೆ ಬಗ್ಗೆ ಅವ್ರ ಇವ್ರನ್ನ ಕೇಳ್ಕೊಂಡ್ಬಿಟ್ಟು.
ಇಷ್ಟು ಮಾಡಿದ್ರೆ ನಮ್ಗೆ ಹೆಂಗಾಗುತ್ತೆ ಏನಾಗುತ್ತೆ ಅಂತ.
ಹ್ಮ್.
ಆಯ್ತು ಇಷ್ಟಾದ್ರು ಮಾಡಿರಿ ಅಂತ ಸ್ವಲ್ಪ ನಮ್ಗೆ ಅವ್ರು ಇವರು ಕುರಿ ಸಾಕಾಣಿಕೆ ಮಾಡೋರು ಗೈಡೆನ್ಸ್ ಕೊಟ್ಟರು. ಆಯ್ತು ನೋಡೋಣ ಅಂತಂದು ಅದನ್ನು ಸ್ಟಾರ್ಟ್ ಮಾಡಿದ್ರಿ.
ಈಗ ಅದಕ್ಕೆ ಆಹಾರ ಆಯ್ತ್ರಿ, ಈಗ ಅದಕ್ಕೆ ರೋಗ ಬರೋದು ಜಾಸ್ತಿ ಅಂದ್ರೆ ನೀವು ಯಾವ ತರ ಈಗ ರೋಗ ಬರ್ಲಾರ್ದು ಕುರಿ ಮರಿ ಹೆಂಗ, ರೋಗ ಬರ್ಲಾರ್ದಂತ ಹೆಂಗ ನೀವು ಹೆಂಗ್ ಬರ್ತೈತಿ?
ಹ್ಞೂ. ರೋಗ ಬರುತ್ತೆ ರೀ. ಹಾಂ, ಅದಕ್ಕೆಲ್ಲ ಮೆಡಿಸನ್. ಹಿಂಗಂದ್ರೆ ನಾವು ಮಾರ್ಕೆಟ್ಗೆ ಹೋದಾಗ ನಾವು ಕುರಿಯರ್ನ ಒಬ್ರನ್ನ ನಮ್ಮ ಬ್ರದರ್ನ ಅವ್ರನ್ನ ಕರ್ಕೊಂಡು ಹೋಗಿರ್ತೀವಿ.
ಹ್ಮ್.
ಅವರೆಲ್ಲ ಕರ್ಕೊಂಡು, ನಮ್ಗೆ ಮೊದಲಿಗೆಲ್ಲ ಮಾಹಿತಿ ಇಲ್ಲ ರೀ, ನಮ್ಮ ಕುರಿ ಸಾಕಾಣಿಕೆ ಏನು ಅನ್ನೋದು ಗೊತ್ತಿಲ್ಲ. ಆ್ಯಕ್ಚುಲಿ ನಾವು 12 ವರ್ಷ 13 ವರ್ಷ ಬರೀ ಮೈಕ್ರೋ ಫೈನಾನ್ಸಲ್ಲಿ ಕೆಲಸ ಮಾಡಿದವರು.
ಹ್ಮ್.
ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲಲ್ಲ.
ಹ್ಮ್.
ಹಂಗಾಗಿ ಮೊದಲಿಗೆ ಕುರಿ ಕಾಯರ್ನ ನಮ್ಮ ಬ್ರದರ್ ನಮ್ಮ ಅಣ್ಣರ್ನ ಅವ್ರನ್ನ ಯಾರು ಕರ್ಕೊಂಡು ಹೋಗಿ ಮರಿ ತೊಗೊಳೋದಾಗಲಿ ಆ ಥರ ಅವ್ರ ಕುಟಾಗ ಹೋಗಿ ತೊಗೊಂಡು ತೊಗೊಂಡು ಅವೆಲ್ಲ ರೂಢಿ ಆಗ್ಬಿಟ್ಟವ್ರಿ.
ಈ ತರ ಇದು ಇಷ್ಟ ತಿಂಗಳದ್ದು, ಇದು ಇಷ್ಟ ದಿನದ ನೀವ್ ಹೆಂಗ್ ಗೊತ್ತಾಗ್ತೀರಿ?
ಹಾಂ, ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಈ ಮರಿ ನೋಡಿದ್ನಂದ್ರೆ ಇದು 3 ತಿಂಗ್ಳದೈತಿ, 4 ತಿಂಗ್ಳದೈತಿ, 2.5 ತಿಂಗ್ಳದೈತಿ ಅಂತ ಗೊತ್ತಾಗುತ್ತೆ ರೀ.
ಹ್ಮ್. ಹ್ಮ್.
ಅಂದ್ರೆ ಆ ಏಜಿನ ಮೇಲೆ ಅದನ್ನ ನೋಡೋದ್ರಾಗ ನಮ್ಗೆ ಕನ್ಫರ್ಮ್ ಆಗುತ್ತೆ, ಈ ಮರಿ ತೊಗೊಂಡ್ರೆ ಗ್ರೋತ್ ಆಗುತ್ತಾ ಇಲ್ಲ, ಈ ಮರಿ ತೊಗೊಂಡ್ರೆ ಇದು ಎಷ್ಟು ತಿಂಗ್ಳಿಗೆ ಬರ್ಬೋದು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕನ್ಫರ್ಮ್. ಹ್ಮ್. ಹ್ಮ್. ಹ್ಮ್.
ಆಮೇಲೆ ರೋಗ ಯಾವ್ದು ಜಾಸ್ತಿ ಐತಿ ಅದೆಲ್ಲ ನೋಡೋದ್ರಾಗ ನಮ್ಮ ಗೊತ್ತಾಗುತ್ತೆ ರೀ, ಇಲ್ಲ ಅಂತಲ್ಲ.
ಹ್ಮ್.
ಹಂಗಾಗ್ಬಿಟ್ಟು ಸ್ವಲ್ಪ ಮರಿ ಚೆನ್ನಾಗಿದ್ದ ಮರಿನ ತೊಗೊಂತೀವಿ. ಸ್ವಲ್ಪ ಅಂದ್ರೆ ಕಾಲು ಎತ್ತರ ಇರ್ಬೇಕು, ಉದ್ದ ವೀಸ್ ಇರ್ಬೇಕು, ಆಮೇಲೆ ಚೆನ್ನಾಗಿ ಬಣ್ಣ ಇರ್ಬೇಕು, ಆರೋಗ್ಯವಾಗಿರ್ಬೇಕು, ಕೆಮ್ತೈತೋ ಅದಕ್ಕೆ ಏನು ಕಾಯಿಲೆ ಐತೋ ಜ್ವರ ಐತೋ ಅದನ್ನೆಲ್ಲ ಸ್ವಲ್ಪ ಸಂತೆಯಲ್ಲಿ ನೋಡ್ಕೊಂಡು ಚೆನ್ನಾಗಿದ್ದ ಮರಿ ನೋಡಿ ಆಯ್ಕೆ ಮಾಡ್ಕೊಂಡು ಬರ್ಬೇಕು ನಾವು ಸಾಕಾಣಿಕೆ ಮಾಡೋರು.
ಹ್ಮ್. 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 ಈಗ ನೀವು ಆಗ್ಲೇ ಹೇಳಿದ ಪ್ರಕಾರ ಹೈಟೆಕ್ ಸೆಡ್ ಏನ್ ಬೇಡ ಅಂತ, ಈಗ ಈ ತರ ಓಪನ್ ಆಗಿ ಇಲ್ಲಿ
ಹೈಟೆಕ್ ಶೆಡ್ ಏನು ಬೇಕಾಗಿಲ್ಲ ರೀ ಅದಕ್ಕೆ. ಹಾಂ, ಹಿಂಗೆ ಓಪನ್ ಆಗೇ ಮೇಯಿಸ್ಬೋದು. ಆಮೇಲೆ ಸ್ವಲ್ಪ ಚಾಟಿ ಅಂತ ನೆರಳಿಂದ ಇದ್ಬಿಟ್ರೆ ಸಾಕು ನಮ್ಗೆ ಅಷ್ಟೇ.
ಹಾಂ.
ಮರಿ ಸಾಕಾಣಿಕೆ ಮಾಡೋಕೆ ನೆರಳಿದ್ರೆ ಸಾಕು.
ಈಗ ಈ ತರ ಓಪನ್ ಆಗಿ ಸಾಕ್ತೀರಿ, ಈಗ ಅವಕ್ಕ ಆರೋಗ್ಯದ ಮೇಲೆ ಏನೋ ಪರಿಣಾಮ ಬೀರಿದ್ರೆ ಯಾವ ಯಾವ ತರ ಇಂಜೆಕ್ಷನ್ ಕೊಡ್ತೀರಿ?
ಹ್ಞೂ. ಅದಕ್ಕೆ ಮೆಡಿಸನ್ ಇರ್ತಾವೆ ರೀ, ವೆಟರ್ನರಿಯಲ್ಲೆಲ್ಲ ಏನು ಕೇಳಿದ್ರು ಎಲ್ಲ ಮೆಡಿಸನ್ ಸಿಗ್ತಾವೆ.
ಹ್ಮ್ ಹ್ಮ್.
ಬಟ್ ಅದಕ್ಕೆ ನಾವು ಏನು ಕಾಯಿಲೆ ಆಗೈತೆ ಅಂತ ಗುರುತಿಸಿ ಅವ್ರಿಗೆ ಅಲ್ಲಿ ಮೆಡಿಸನ್ ವೆಟರ್ನರಿ ಮೆಡಿಸನ್ ಹೇಳಿದ್ನಂದ್ರೆ ಅವರೆಲ್ಲ ಕೊಡ್ತಿರ್ತಾರೆ.
ಹ್ಮ್ ಹ್ಮ್. ಕೊಡ್ತಾರಲ್ಲ.
ಆಮೇಲೆ 1-2 ಸಲ ನಮ್ಗೆ ಅವು ತಂದ ಮೇಲೆ ಅವು ಇಂಥ ಕಾಯಿಲೆಗೆ ಇಂಥವು ಮಾಡಿದ್ವಿ ಅನ್ನೋದು ನಮಗೂ ಕೂಡ ಕನ್ಫರ್ಮ್ ಆಗುತ್ತೆ.
ಹಾಂ.
ಅದನ್ನ ನಾವು ಕಂಟಿನ್ಯೂ ಆದ ಟ್ರೀಟ್ಮೆಂಟ್ ನಾವೇ ಕೊಟ್ಕೊಂತ ಹೋಗ್ತಿರ್ತೀವಿ.
ಹಾಂ. ಈಗ ಕೊಡುವಂಥ ಇಂಜೆಕ್ಷನ್ ಯಾವ ನೀವು ಕೊಟ್ರೆ?
ಅಂದರೆ ಒಂದು ನೆಗಡಿದಂಥ ಕೆಮ್ಮು ನೆಗಡಿ ಜ್ವರದ್ದೊಂದು ಕೊಡ್ತೀವಿ ರೀ.
ಒಂದು.
ಆಮೇಲೆ ಜಾಸ್ತಿ ಭೇದಿ ಮಾಡ್ಕೊಳ್ಳೋದು ಕೊಡ್ತೀವಿ.
ಹಾಂ.
ಆಮೇಲೆ ಸ್ವಲ್ಪ ವಿಟಮಿನ್ ಏನಾರ ಕಡಿಮೆ ಇತ್ತು, ಇಮ್ಯುನಿಟಿ ಪವರ್ ಕಡಿಮೆ ಇತ್ತಂದ್ರೆ ಅವಕ್ಕೊಂದಿಷ್ಟು ಒಳ್ಳೆ ಟಾನಿಕ್ ಕೊಡ್ತೀವಿ.
ಹಾಂ. ಹಾಂ.
ಅದ್ರ ಜೊತೆಗೆ ಫುಡ್ ಕೊಡ್ತೀವಿ. ಆಮೇಲೆ ನುಚ್ಚು ಅವನ್ನೆಲ್ಲ ಫುಡ್ ಏನು ಕೊಡ್ಬೇಕು ಅದನ್ನೆಲ್ಲ ಕೊಟ್ಕೊತ ಹೋಗ್ತಿರ್ತೀವಿ.
ಈಗ ನನಗೇನೊಂದು ಡೌಟ್ ಅಂದ್ರೆ, ಈಗ ಅವಕ್ಕೆ ಚೆನ್ನಾಗದವ ಇಲ್ಲ ಗೊತ್ತಿಲ್ಲ, ನೀವು ಚೆನ್ನಾಗದಂತ ತರ್ತೀರಿ, ತಂದ ಮೇಲೆ ಇಲ್ಲಿ ಏನಾರು ಇಂಜೆಕ್ಷನ್ ಮಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ. ಅವು ಹಾಂ ಮಾಡ್ತೀವಿ ರೀ.
ತಂದ ಕೂಡಲೇ
ತಂದ ತಕ್ಷಣ ಅಂದ್ರೆ ಅಲ್ಲಿ ಅವ್ರು ಏನು ಕುರಿಯರ್ ಏನು ಮಾಡಿರ್ತಾರೋ ಬಿಟ್ಟಿರ್ತಾರೋ ಗೊತ್ತಿಲ್ಲ ರೀ.
ಗೊತ್ತಿರ.
ಅವ್ರು ಹೆಂಗೆ ಎಂಥವು ತಂದರೂ ಕೂಡ ನಾವು ಇಲ್ಲಿ ಬಂದ ಮೇಲೆ ಒಂದು ಆಲ್ಬೆಂಡಜಲ್ ಅಂತ ಒಂದು ಔಷಧಿ ಹಾಕ್ಕೊಂತೀವಿ ರೀ.
ಹಾಂ. ಹಾಂ.
ಅಂದರೆ ಅದು ಮರಿ ಹೊಟ್ಟೆಗೆ ಜಂತು ಇರ್ಬೋದು, ಯಾವುದೇ ಕಲ್ಮಶ ಜಂತುನಾಶಕ ಇರ್ಬೋದು, ಯಾವ್ದಾರ ಒಂದು ಕಜ್ಜಿ ಅಂತ ಇರ್ಬೋದು, ಅಂಥದಕ್ಕೆಲ್ಲ ಸೇರಿ ಒಂದು ಆಲ್ಬೆಂಡಜಲ್ ಅಂತ ಒಂದು ಎಣ್ಣೆ ಕೊಡ್ಕೊಂತೀವಿ ರೀ.
ಒಟ್ಟು ಜಂತು ನಾಶಕ.
ಅದಕ್ಕೆಲ್ಲ ಹೊಟ್ಟೆಲ್ಲ ಕ್ಲೀನ್ ಆಗುತ್ತೆ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಏನೋ ಹೆಚ್ಚು ಕಮ್ಮಿ ಆರೋಗ್ಯ ಕೆಡೋಕೆ ಮೂಮೆಂಟ್ ಇದ್ರೆ ಕ್ಲಿಯರ್ ಆಗುತ್ತೆ. ಅದ್ರ ಜೊತೆ ಇನ್ನೊಂದು ಆಯಿರ್ಮೆಂಟ್ ಅಂತ ಒಂದು ಟೂಲ್ ಸಿಗುತ್ತೆ, ಅದನ್ನೆಲ್ಲ ಮಾಡ್ಕೊತೀವಿ ರೀ. ಅದಕ್ಕೆಲ್ಲ ಇದು ಕಜ್ಜಿ, ಅಡಪು, ಆಮೇಲೆ ಉಣ್ಣೆ, ನೀರು ಈ ಥರ ತಗೊಂಡು ಏನಾರು ಮೈಯಾಗೆಲ್ಲ ಇದು ಇತ್ತಂದ್ರೆ, ಚರ್ಮ ರೋಗ ಇತ್ತಂದ್ರೆ ಅದು ಒಂದಿಷ್ಟೆಲ್ಲ ಕ್ಲಿಯರ್ ಆಗುತ್ತೆ. ಅದನ್ನೆಲ್ಲ ಮಾಡ್ಕೊತೀವಿ. ಸ್ವಲ್ಪ ಜ್ವರ ಬಂತಂದ್ರೆ ಈ ಕಡೆ ಐತಲ್ಲ ಟೂ ಮಾಡ್ತೀವಿ ರೀ.
ಹಾಂ, ಇದೆ.
ಆದ್ಮೇಲೆ ಅದ್ರಿ ಆಮೇಲೆ ಉಕ್ಕೆ ನೋವು ಎಣ್ಣೆ ಟ್ಯೂಬ ಗುಳಿಗೆ ಎಲ್ಲ ತಂದಿರ್ತೀವಿ.
ನೀವೇ ಇಂಜೆಕ್ಷನ್ ಮಾಡ್ತೀರಿ?
ನಾವೇ ಮಾಡ್ತೀವಿ ರೀ.
ನೀವು ಡಾಕ್ಟ್ರ್ ಕಡೆ ಹೋಗಂಗಿಲ್ಲ?
ಇಲ್ಲ ಇಲ್ಲ ರೀ, ನಾವು ಸ್ವಲ್ಪ ಸಣ್ಣ ಪುಟ್ಟ ಇದ್ರೆ ನಾವೇ ತೋರ್ಸ್ಕೊಂತ ಅತಿ ಹರಿಹರ ಏನೋ ಅದು ಭಾಳ ನೀಗ್ಲಿಲ್ಲ ಅಂದಾಗ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕರ್ಕೊಂಬಂದು ತೋರಿಸ್ತೀವಿ.
ಸ್ವಲ್ಪ ಹೆಚ್ಚು ಕಮ್ಮಿ ಪ್ರಿಕಾಷನ್ ತಗೊಂಡು.
ಅಲ್ಲಿಗಾರು ಹೋಗ್ತೀವಿ, ಇಲ್ಲ ಅವ್ರನ್ನ ಕರ್ಕೊಂಬಂದು ತೋರಿಸ್ತೀವಿ.
ವರ್ಷ 4 ಸರ ನೀವು ಮಾರ್ಕೆಟಿಗೆ ಕಳಿಸ್ತೀರಿ. ಯಾವ ಟೈಮಿಗೆ ತಂದು ಯಾವ ಟೈಮಿಗೆ ಕಳಿಸ್ತೀರಿ?
ಅಂದ್ರೆ ನಾವು ಆಗಸ್ಟ್ ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ ರೀ.
ಹಾಂ,
ಹೊಳ್ಳಿ ಜೂನ್ ಜುಲೈ ಮಟ್ಟ ಮರಿ ಇರ್ತಾವೆ, ಅದು ಅಲ್ಲಿಂದ ಸ್ಟಾಪ್ ಮಾಡ್ತೀವಿ. ಒಂದು 4 ತಿಂಗಳು 3 ತಿಂಗಳು ಸ್ಟಾಪ್ ಮಾಡ್ತೀವಿ.
ಈಗ ಒಂದು ಮರಿಗೆ ಡಬಲ್ ಅಂತಂದ್ರೆ 20 ಮರಿಗೆ 5-6 ಸಾವಿರ ರೂಪಾಯ್ದಂಗೆ ತಂದ್ರೂ ನೀವು ಡಬಲ್ ಮಾರ್ತೀರಿ. 20 ಮರಿಗೆ ಎಷ್ಟು ಸಿಗ್ಬೋದು ನಿಮಗೆ?
ಒಂದು ಮರಿಗೆ 6,500 ರೂಪಾಯ್ದಂಗೆ ನಾವು ಮರಿ ತಂದಿರ್ತೀವಿ ರೀ.
ಹ್ಞೂ
1,30,000 ರೂಪಾಯಿ ಪೇಮೆಂಟ್ ಆಗುತ್ತೆ ಅದು.
ಹ್ಞೂ
ಅದ್ರ ಜೊತೆಗೆ ಇನ್ನೊಂದು 25,000 ರಿಂದ 30,000 ರೂಪಾಯಿ ನಾವು ಖರ್ಚು ಮಾಡ್ತೀವಿ.
ಹ್ಞೂ ಆಹಾರ ಐತೆ.
ಯಾಕಂದ್ರೆ ಇದು ಶೇಂಗಾ ಒಟ್ಟು ತೊಗೊಂಡಿರ್ತೀವಿ, ಬೀಜಗಳು, ಮೆಕ್ಕೆಜೋಳ ತೊಗೊಂಡಿರ್ತೀವಿ, ಫುಡ್ ತರ್ತೀವಿ, ಅದ್ರ ಜೊತೆ ಮೆಡಿಸಿನ್ ತರ್ತೀವಿ.
ಹ್ಞೂ, ಮೆಕ್ಕೆಜೋಳ ಐತಿ, ಫುಡ್ ಇಂಜೆಕ್ಷನ್ ಅಂತ ಐತಿ. ಹಾಂ,
ಮೆಡಿಸಿನ್ ಅದೆಲ್ಲ ಮೇಂಟೆನೆನ್ಸ್ ಕೂಡಿ ಒಂದು 50ರಿಂದ ಒಂದು 60,000 ಆಗುತ್ತೆ ನಮ್ಮ ಬಂಡವಾಳ ಒಂದು ಬ್ಯಾಚಿಗೆ ಅಷ್ಟಾಗುತ್ತೆ.
ಒಂದು ಸರ ನೀವು ಬಂಡವಾಳ. ಹಾಂ
ಅದನ್ನು ನಾವು ಟೋಟಲಾಗಿ ಒಂದು 2.20, 2.40ಕ್ಕೆ ಹಂಗೆ 12,000 12,500 ಮಾರಿದ್ರು ಕೂಡ ನಮ್ಗೆ 70ರಿಂದ 75 80,000 ಮಟ್ಟ ಪ್ರಾಫಿಟ್ ಉಳಿತದೆ ರೀ.
ಹಾಂ, 80,000 ರೂಪಾಯಿ ಬರ್ತದೆ.
ಹಾಂ, 3 ಮಂತಲ್ಲಿ.
ಈಗ ಹಂಗಂದ್ರೆ ನಿಮ್ಗೆ ಅಲ್ಲಿ 22,000 ಸಿಗೋ ಪಗಾರ ಇಲ್ಲಿ 30,000 ಸಿಗುತ್ತೆ, 30 ಸಿಗುತ್ತೆ.
ಇಲ್ಲೇ ತೊಗೋಬೋದು ರೀ. ಇನ್ನೂ 5,000 ಕಡಿಮೆ ಸಿಗಲ್ಲ, ನಮಗೇನು ತೊಂದರೆ ಇಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲ ಊರು ಬಿಟ್ಟು, ಫ್ಯಾಮ್ಲಿ ಬಿಟ್ಟು, ಟೋಟಲಾಗಿ ಹೊಲ ಮನೆ ಬಿಟ್ಟು ಹೋಗಿ ಅವ್ರು ಇನ್ನೊಬ್ರ ಕಡೆಯಿಂದ ನಾವು ದುಡಿಬೇಕಂದಾಗ ಅವ್ರು ಹೇಳ್ದಂಗೆ ಮಾಡ್ಬೇಕು, ಅವ್ರ ಒತ್ತಡ ಭಾಳ ಪ್ರೆಷರ್.
ಮತ್ತು ಕೆಲಸದ ಒತ್ತಡ.
ಮತ್ತು ಇನ್ನೊಬ್ರ ಕೈಯಾಗ ಖಾಸಗಿ ಕಂಪ್ನ್ಯಾಗೆಲ್ಲ ಕೆಲಸ ಮಾಡ್ತಾರೆ, ಪ್ರೆಷರ್ ಇರಲೇಬೇಕು. ಯಾಕಂದ್ರೆ ಪೇಮೆಂಟ್ ಕೊಡಿದ್ರೆ ಅವ್ರು ದುಡ್ಸ್ಕೊಂತಾರೆ. ಅದನ್ನ ಬಿಡು, ಅದು ಅಲ್ಲಿ ಆಗ್ತಕ್ಕಂಥ ಎಫೆಕ್ಟ್ ನಾವು ಇಲ್ಲಿ ಏನಾರು ಒಂದು ಇಂಟ್ರೆಸ್ಟ್ ಕೊಟ್ಟು ಇದ್ರ ಬಗ್ಗೆ ಏನಾರು ಒಂದು ಏನೋ ಒಂದು ಮಾಡೋಣ ಅಂತ ಅನ್ಕೊಂಡು ಅಲ್ಲಿ ಎಫೆಕ್ಟ್ ಇಲ್ಲಿ ಹಾಕಿದ್ವಿ ಅಂದ್ರೆ ಆರಾಮಾಗಿ ನಾವು 22,000 ಆರಾಮಾಗಿ ದುಡ್ಕೋಬೋದು ರೀ. ಏನು ಈ ಕುರಿ ಮರಿ ಸಾಕಾಣಿಕೆ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಮತ್ತು ನಮ್ಮದು ಕೃಷಿ ನಡಿತಾವೆ ರೀ.
ಇದ್ರ ಜೊತೆ ನಿಮ್ಮ ಮನೆಯಲ್ಲೇ ಕೃಷಿ.
ಈಗ ನಾವು ಆ ಕಡೆ ಇರೋದು ಒಬ್ರು, ಆ ಕಡೆ ಹೋದ್ನಂದ್ರೆ ನಮ್ಮ ಹೊಲ ಮನೆ ಸ್ಟಾಪ್ ಆಕ್ಕವು, ಮಾಡೋರಿಲ್ಲ. ಅದ್ರ ಜೊತೆ ಕೃಷಿ ಜೊತೆಗೆ ಇದು ಉಪಕಸಬು ಅಂತ ಒಂದು ಸಣ್ಣಾಗಿ ಮಾಡ್ಕೊಬೋದು. ಅದು 25,000 ಉಳಿಯೋದನ್ನು ಬೇಡ್ರಿ, 15,000 ಉಳಿದ್ರೂ ಅಲ್ಲಿ ತೃಪ್ತಿ ಇರುತ್ತೆ.
ಹ್ಞೂ
ಯಾಕಂದ್ರೆ ನಮ್ಮ ಹೊಲ್ದಾಗ ಕೆಲಸ ಮಾಡ್ಕೊಂಡು ನಾವು ಇಷ್ಟು ಪೇಮೆಂಟ್ ಉಳ್ಸ್ಕೊಂಡೇವು ಸಾಕು ರೀ ಅಷ್ಟೇ.
ಓ, ಅಲ್ಲಿದ್ದ 5,000 ಉಳಿತಿತ್ತು, ಇಲ್ಲಿ ಕನಿಷ್ಠ ಒಂದು 15-20 ಉಳಿತೈತೆ ಅಲ್ಲ, ಉಳಿತಲ್ಲ ಇಲ್ಲೇ ಇಟ್ಕೊಂಡು.
10-15 ಸಾವಿರ ಉಳಿತೈತಲ್ಲ ರೀ. ಇದ್ದೂರಾಗಿರ್ತೀವಿ, ಎಲ್ಲ ಕಣ್ಣೆದ್ರಾಗ ಇರ್ತೀವಿ, ಎಲ್ಲ ಫ್ಯಾಮ್ಲಿ ಜೊತೆಗೆ ಇರ್ತೀವಿ, ಮಾಡ್ಬೋದಲ್ಲ.
ಮತ್ತು ಬೇರೆ ಬೇರೆ.
ಆ ಉದ್ದೇಶದಿಂದ ನಾನು ಅಲ್ಲಿ ಸುಮಾರು 12-13 ವರ್ಷ ಮಾಡೇನಿ ರೀ. ಅಲ್ಲಿ ಭಾಳ ಬೇಜಾರು ಅನಿಸಿ ಇದೆಲ್ಲ ಏನಪ್ಪ ಎಲ್ಲಿವರೆಗೆ ಹೋದ್ರೆ ಖಾಸಗಿ ಕಂಪ್ನಿನ ಯಾವಾಗಾದ್ರೂ ಇಷ್ಟ ಇಲ್ಲ ಇದು ಅನ್ನೋದು ಬಿಟ್ಟು ಬಂದು ನಾವು ಇದನ್ನೊಂದು ಏನೋ ಕುರಿ ಮರಿ ಸಾಕಾಣಿಕೆ ಮಾಡ್ಕೊಂಡು ಹೊಂಟೀವಿ ರೀ ಅಷ್ಟೇ.
ರೈತ ಬಾಂಧವರೇ, ಇವತ್ತು ನಾನು ತಿಳಿಸೋದು ಇಷ್ಟೇ. ನಾವು ಓದ್ಕೊಂಡು ಎಲ್ಲೋ ಬೆಂಗಳೂರು ಅಲ್ಲಿ ಇಲ್ಲಿ ಅಲ್ದಾಡ್ತೀವಿ, ಕೊನೆಗೆ ಬರೋದು ಮತ್ತೆ ನಮ್ಮ ಜಾಗ, ನಮ್ಮ ಊರು, ನಮ್ಮ ಜಾಗ ಅಂತಂದು. ಆದ್ರೆ ಇಲ್ಲಿ ಈ ರೈತರು ಮಾಡಿದ್ದು ಅದೇ. ಬೇರೆ ಕಡೆ ಎಲ್ಲ ಒಂದು ರೌಂಡ್ ಹೊಡೆದ್ರು ಅವರು ಸುಮಾರು 22,000ವರೆಗೆ ಮಂತ್ಲಿ ಸ್ಯಾಲ್ರಿ ತೊಗೊಂಡ್ರು ಕೂಡ ಅಲ್ಲಿ ನೆಮ್ಮದಿ ಇಲ್ಲ. ನಮಗೆ ಒತ್ತಡದಾಗ ಆ ಒತ್ತಡ ನಿಭಾಯಿಸಕ್ಕಾಗಲ್ಲ ಅಂತ ಒಂದು ಇಟ್ಕೊಂಡು ಇಲ್ಲೇ ಬಂದು ಅದೇ ಪಗಾರ ನಾನು ತೊಗೊಂತೀನಿ ಅಂತೇಳಿ ಒಂದು 3 ತಿಂಗಳಿಗೆ ಸೊ ಕನಿಷ್ಠ 90,000ವರೆಗೆ ಮಾರಾಟ ಮಾಡಿಕೊಂಡು ಕುರಿ ಮರಿಗಳು ತಾವು ತಂದ ಎಲ್ಲ ಮತ್ತು ಖರ್ಚು ವೆಚ್ಚ ಎಲ್ಲ ಕಡೆ ತೆಗೆದು ಇನ್ನೂ ನನಗೆ 5,000 ಕಡಿಮೆ ಬೀಳಿ, ಆದ್ರೆ ನಮಗೆ ನೆಮ್ಮದಿ ಐತಿ. ಜೊತೆಗೆ ಇಲ್ಲೇ ನಾವು ಇದನ್ನ ಮಾಡ್ಕೊಂಡು ಹೋಗ್ತೀವಿ. ಜೊತೆಗೆ ನನ್ನ ಕೃಷಿ ನಡೆದೈತಿ, ನನ್ನ ತಾಯಿ ಮಕ್ಕಳ ಜೊತೆಗೆ ಇರ್ತೀನಿ, ನಮ್ಮ ಮಕ್ಕಳ ಮರಿ ಜೊತೆಗೆ ನಾ ಇರ್ತೀನಿ ಅಂತ ಹೇಳ್ತಿರುವ ನಮ್ಮ ಮೋರಣ ರೈತರಿಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.